ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. Hi bye, hi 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 Prashant ಅಣ್ಣ. ಒಳ್ಳೆ ಹೋಟ್ಲು ತೋರಿಸವ್ರೆ. ಇದು ಪಲಾವು, ಫ್ರೈಡ್ ರೈಸ್ ಅಂತಾನೆ.
स्पाइसी एक जगह बटर रोटी.
ಏ ಬಟರಿ ರೋಟಿ ರೋಟಿ ರೋಟಿ, ದಾಲ್ ದಾಲ್ ದಾಲ್.
Butter milk.
ಊಟ ತುಂಬ ಕಷ್ಟ ಇಲ್ಲಿ ಸಿಗೋದು, ಆದರೂ ತಿಂತಾ ಇದ್ವಿ. ಹುಷಾರ ತಿಂದ್ಕೋಬೇಕು. ಹಾಯ್, ನಮಸ್ತೆ ಗೆಳೆಯರೆ. ಡೆಲ್ಲಿಗೆ ಬಂದರೆ ಲಾಡ್ಜ್ ಹಿಂದಗಡೆ ಒಂದು ಹೋಟೆಲ್ ಇದೆ, ಸೂಪರಾಗಿದೆ. ವೆಜ್ ಹೋಟೆಲು, ತುಂಬ ಚೆನ್ನಾಗಿದೆ. ಅಡುಗೆ ಎಲ್ಲ ಸಖತ್ತ ಮಾಡ್ತಾರೆ, ನೀಟಾಗಿ ಕೊಡ್ತಾರೆ. ಪ್ಯೂರ್ ದಾಲ್, ಸಖತ್ತಾಗಿದೆ ಊಟ. ಊಟ ತುಂಬ ಚೆನ್ನಾಗಿದೆ. Sir, hotel name?
Our hotel name is the Vaishno Dhaba.
Okay okay.
Yeah. Ashram Chowk, near metro station gate number 2.
Okay, thank you.
Vaishno Dhaba.
ಹಾಂ, ಹೋಟೆಲ್ ತುಂಬ ಚೆನ್ನಾಗಿದೆ. ಪಾರ್ಸಲ್ ಸರ್, ಊಟ ಹೇಗಿದೆ? ಸೂಪರಾ? ಹಾಂ ಹಾಂ ಹಾಂ, ಸೂಪರ್. ಹಾಂ, ಫುಲ್ ರೈಸ್, ವಾವ್. ಹಾಂ, ಸಂಜೆನೂ ಇಲ್ಲಿಗೆ ಊಟಕ್ಕೆ ಬನ್ನಿ ಅಂತ ಹೇಳ್ತಿದ್ದಾರೆ, ಇಲ್ಲಿಗೆ ಬರ್ತೀವಿ. Rice.
He's a making is a Maharaja thali.
Maharaja thali.
Yeah.
ಹಾಂ ಹಾಂ ಸರ್, ಫುಡ್ಡಿಂದ ಏನಂತ ಹೇಳು. ಫುಡ್ ಏನಂತ ಹೇಳ್ಬೇಕಣ್ಣ?
Kali dal, kali dal, paneer ki sabji, mix veg, fried rice.
Variety variety, ಕ್ಯಾ variety varieties?
I have a dal fry, kadhi pakoda, rajma, chole, aloo matar, aloo jeera, Matar paneer, shahi paneer, palak paneer, paneer bhujia, mix veg, dum aloo, aloo jeera, soya chaap.
Okay. Super.
I have only vegetarian food.
Only veg?
Only vegetarian food.
Veg, veg only.
Yeah.
Quality super.
This shop is a name Vaishnavi Dhaba.
Dhaba, Vaishnavi.
Vaishnavi Dhaba.
Vaishnavi Dhaba, oh Vaishnavi, okay okay. ನಾವು ವೈಷ್ಣವಿಗೆ ಬಂದ್ಬಿಟ್ಟಿದ್ದೀವಿ ರೀ ಡಾಬಾಕ್ಕೆ. ಅದ್ಭುತವಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಹೋಟೆಲ್ ನೇಮ್ ಚೆನ್ನಾಗಿದೆ. ವೈಷ್ಣವಿ ಡಾಬಾ, ವೈಷ್ಣವಿ ಡಾಬಾ ನಿಯರ್ ಹಿಂದೆ ಲಾಡ್ಜ್ ಉಂಟು, ಇದು ವೈಷ್ಣವಿ ಡಾಬಾನೂ ಉಂಟು, ಸೂಪರ್ ಆಗಿದೆ. ಗ್ಯಾಲಾಕ್ಸಿ ನಮ್ಮ ಬೈಕ್ಗಳೆಲ್ಲ ಇಲ್ಲೇ ನಿಂತಿದ್ದಾವೆ. ಜಾಗ ಚೆನ್ನಾಗಿದೆ, ನಿಯರ್ ಬೈ ಹೋಟೆಲ್ಲು ಇದೆ, ಎಲ್ಲ ಚೆನ್ನಾಗಿದೆ. ಅಣ್ಣ, ಲೊಕೇಶನ್ ಹಾಕಿದಾರಲ್ಲೇ. ಹಾಂ, ಚೆನ್ನಾಗಿದೆ.
ತಗ ಗಾಡಿ ತಗ ದೀಪಣ್ಣ.